ಪ್ರಿಯ ವೀಕ್ಷಕರೇ, ನಮಸ್ಕಾರ. ಪರ್ವವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ವಿಶೇಷವಾದ ಕಾಳಜಿ ಉಳ್ಳಂತಹ ಈ ಒಂದು ವಿಡಿಯೋಗೆ ನಿಮಗೆ ಸ್ವಾಗತ. ನಮಗೆಲ್ಲ ಅನಿಸ್ತಿತ್ತು one time OTP, like OTP ಅಂತಂದ್ರೆ ಯಾರಿಗಾದ್ರೂ ಶೇರ್ ಮಾಡಬಾರ್ದು, ಶೇರ್ ಮಾಡಿದ್ರೆ ನಮ್ಮಲ್ಲಿರೋ ಹಣ ಹೋಗ್ಬಿಡುತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ, ಮೊಬೈಲ್ ಹ್ಯಾಕ್ ಆಗುತ್ತೆ ಅಂತ ನಾವು ಕೇಳಿದ್ವಿ. ಅದು ಪ್ರೆಸೆಂಟ್ ನಡೀತಾ ಇದೆ ಕೂಡ. ಆದರೆ OTPನ ಕಳಿಸ್ಲಾರ್ದೆ ಕೂಡ ನಿಮ್ಮ ಅಕೌಂಟ್ಸಲ್ಲಿರೋ ಹಾಗೂ ನಿಮ್ಮ ಮೊಬೈಲ್ನಲ್ಲಿರುವಂತಹ ಫಿನಾನ್ಷಿಯಲಿ ಅಪ್ಲಿಕೇಶನ್ಸ್ ಏನಿದೆಯಲ್ಲ, ಈಗ ಧನಿ ಆಗಿರ್ಬೋದು, ಬಜಾಜ್ ಆಗಿರ್ಬೋದು, ಇಂಥ ಹಲವಾರು ಸಣ್ಣ ಪುಟ್ಟ ಲೋನ್ಸ್ಗಳನ್ನು ಕೊಡುವಂತಹ ಅಪ್ಲಿಕೇಶನ್ಸ್ ಇದೆಯಲ್ಲ, ಜೊತೆಗೆ ಫ್ಲಿಪ್ಕಾರ್ಟ್, ಅಮೆಝಾನ್, ಇವೆಲ್ಲಾನೂ ಕೂಡ OTP ಇರಲಾರ್ದೆ, ನೀವು ಯಾರಿಗೂ ಕಳಿಸ್ಲಾರ್ದೇನೆ ಅವರು ಎಕ್ಸೆಸ್ ಮಾಡ್ಕೊಳ್ತಾರೆ ಅಂದರೆ ನೀವು ನಂಬಲೇಬೇಕು. ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತಂದರೆ, ಕಳೆದ ಒಂದಿಷ್ಟು ವರ್ಷಗಳಿಂದ OTPಗಳ ಮೇಲೆ ಕಾಲ್ ಮಾಡೋದು, ನಾವು ಕಂಪ್ನಿಯವರು ಅಂತ ಹೇಳೋದು, ಬ್ಯಾಂಕ್ ಅವರು ಅಂತ ಹೇಳೋದು, ಕಾಲ್ ಮಾಡೋದು, OTP ಇಸ್ಕೊಳ್ಳೋದು, ಕಾರ್ಡಲ್ಲಿರೋ ಅಕೌಂಟ್ಸಲ್ಲಿರೋ ಹಣನ ಎಗರ್ಸ್ಕೊಂಡು ಹೋಗೋದು, ಈ ಥರ ಹಲವಾರು ಕೇಸಸ್ಗಳನ್ನು ನಾವು ನೋಡ್ತಿದ್ದೀವಿ. ಆದರೆ ಈ ಕೇಸ್, ಈ ಹೇಳ್ತಿರುವಂತಹ ಈ ವಿಷಯ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅನ್ಕೋಬಹುದು, ಸಮ್ ಟೈಮ್ ಆಗಿರುತ್ತೆ ಕೂಡ, ನಾವು ಯಾರಿಗೂ OTP ಕಳಿಸಿಲ್ಲ, ಆದರೂ ಕೂಡ ನಮ್ಮ ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿರುವಂತಹ ಆರ್ಡರ್ಸ್ ಬೈ ಆಗಿದೆ ಅಥವಾ ವೋಚರ್ಸ್ ಬೈ ಆಗಿದೆ, ಅಕೌಂಟಿಂದ ಅದರ ಥ್ರೂ 1 ಲಕ್ಷ ಹೋಗಿದೆ, 50,000 ಹೋಗಿದೆ, ಅಥವಾ ಧನಿ ಅಪ್ಲಿಕೇಶನ್ ಇಂದ ನಾನು ಲೋನ್ ತಗೊಂಡೇ ಇಲ್ಲ ಆದರೂ ಲೋನ್ ತಗೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ, ಅಥವಾ ಬಜಾಜ್ ಅಪ್ಲಿಕೇಶನ್ ಇಂದ ನಮ್ಮ ಕಾರ್ಡಿಂದ EMI ಒಂದು ಪ್ರಾಡಕ್ಟ್ ಆಗಿದೆ, ಅಥವಾ ಬಿಲ್ ಪೇಮೆಂಟ್ಸ್ ಆಗಿದೆ, ಅಥವಾ ನಾವು ಇನ್ಯಾವುದೋ AEPS ಅಪ್ಲಿಕೇಶನ್ಗಳನ್ನ ಯೂಸ್ ಮಾಡ್ತಿದ್ವಿ ಅಂತಂದ್ರೆ ಅದರಲ್ಲಿರೋ ಆ ವ್ಯಾಲೆಟ್ ಅಲ್ಲಿರುವಂತಹ ಅಮೌಂಟು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಆಗಿದೆ, ಆದರೂ ನಾನು ಮಾಡಿಲ್ಲ. ಅದು ಏನಕ್ಕಾಗ್ತಿದೆ? ನಾನು OTPನೂ ಶೇರ್ ಮಾಡಿಲ್ಲ, ಯಾರಿಗೂ ಕೂಡ ಲಾಗಿನ್ ಕ್ರೆಡೆನ್ಷಿಯಲ್ ಕೂಡ ಶೇರ್ ಮಾಡಿಲ್ಲ ಅಂತಂದಾಗ ಹೇಗೆ ಆಗಕ್ ಸಾಧ್ಯ ಅಂತ ನಿಮಗೆ ವಿಚಿತ್ರ ಅನ್ನಿಸಬಹುದು. ಆದರೆ ಇದು ಸತ್ಯ. ಏನು ಅಂತ ಹೇಳ್ತಿದ್ದೀನಿ ಕೇಳಿ. ನಾನು ವಿತೌಟ್ ಪ್ರೂಫ್ ಅಂತೂ ಹೇಳೋದಿಲ್ಲ, ವಿತ್ ಪ್ರೂಫ್ ನಿಮ್ಗೆ ಹೇಳಕ್ ಬಂದಿದ್ದೀನಿ. ನಿಮಗೆ ಈ ಹಲವಾರು ವಾಟ್ಸಪ್ ಗ್ರೂಪ್ಗಳಲ್ಲಿ ಅದು ಇದು ಸಾವಿರಾರು ಗ್ರೂಪ್ಗಳಿರುತ್ತೆ. ಆ ಗ್ರೂಪಲ್ಲಿ ಯಾವುದೋ ಒಂದು ಮೆಸೇಜ್ ಬರುತ್ತೆ, ಈಗ ಗೌರ್ಮೆಂಟ್ ಅವರು ಈ ಅಪ್ಲಿಕೇಶನ್ ಅನ್ನ ಅಧಿಕೃತವಾಗಿ ಲಾಂಚ್ ಮಾಡಿದ್ದಾರೆ, ಈ ಅಪ್ಲಿಕೇಶನ್ ಅನ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪ್ಯಾನ್ ಕಾರ್ಡು ಎಲ್ಲಾನು ಕೂಡ ನಿಮ್ಮ ಮೊಬೈಲಲ್ಲೇ ಮಾಡ್ಕೋಬಹುದು ಅಂತ ಒಂದು ಅಪ್ಲಿಕೇಶನ್ ಕಳಿಸ್ತಾರೆ, ಫಾರ್ವರ್ಡ್ ಮಾಡ್ತಾರೆ. ಮೇ ಬಿ ನಿಮಗೂ ಬಂದಿರುತ್ತೆ. ಆ ಅಪ್ಲಿಕೇಶನ್ಗೆ ಸುಮಾರು ಹೆಸರುಗಳಿದೆ, ಅಂದ್ರೆ ಒಂದೇ ಅಪ್ಲಿಕೇಶನ್ ಇರೋದಿಲ್ಲ ಅದು. ಒಂದು CSC joining application ಅಂತ ಬರುತ್ತೆ, ಇನ್ನೊಂದು CSC ಅಂತ ಬರುತ್ತೆ, ಇನ್ನೊಂದು ಬೇರೆ ಬೇರೆ ತರಹದ ಅಪ್ಲಿಕೇಶನ್ಸ್ಗಳು ಬರುತ್ತೆ. ಅದನ್ನ ನಾವು ಏನ್ ಮಾಡ್ಬಿಡ್ತೀವಿ, ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿ ಏನಿದೆ ಅಂತ ನೋಡಕ್ ಹೋಗ್ತೀವಿ. ಇನ್ಸ್ಟಾಲ್ ಆಗುತ್ತೆ, ಓಪನ್ ಆಗುತ್ತೆ, ಅದರಲ್ಲಿ ಏನೂ ಇರೋದಿಲ್ಲ. ಆಮೇಲೆ ನಾವು ಏನು ಮಾಡ್ಬಿಡ್ತೀವಿ, ಅದನ್ನ ಇಗ್ನೋರ್ ಮಾಡ್ತೀವಿ. ಅಂದ್ರೆ ಅದನ್ನ ಅನ್ಇನ್ಸ್ಟಾಲ್ ಕೂಡ ಮಾಡೋದಿಲ್ಲ, ಇಗ್ನೋರ್ ಮಾಡ್ಬಿಡ್ತೀವಿ, ಜಸ್ಟ್ ಬಿಟ್ಬಿಡೋದು ಅದನ್ನ. ವಾಪಸ್ ಆ ಅಪ್ಲಿಕೇಶನ್ ಹುಡ್ಕಾಡಕ್ ಹೋದ್ರೆ ಸಿಗೋದೇ ಇಲ್ಲ. ಅವಾಗ ನಮಗನ್ಸುತ್ತೆ ಆ ಅಪ್ಲಿಕೇಶನ್ ಇಲ್ಲ ನನ್ನ ಮೊಬೈಲಲ್ಲಿ ಅಂತ. ಬಟ್ ಇದು ಶಾಕಿಂಗ್ ನ್ಯೂಸ್ ಆಗುತ್ತೆ ನಿಮಗೆ. ಆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ ತಕ್ಷಣ ನಿಮ್ಮ ಮೊಬೈಲಲ್ಲೇ ಇರುತ್ತೆ, ಆದರೆ ನಿಮಗೆ ಕಾಣಿಸೋದಿಲ್ಲ. ಆ ಅಪ್ಲಿಕೇಶನ್ ಏನ್ ಕೆಲಸ ಮಾಡುತ್ತೆ ಗೊತ್ತಾ? ನಿಮ್ಮ ಮೊಬೈಲಲ್ಲಿ ಯಾವುದೇ OTPಗಳು ಬಂದ್ರೆ ಆ OTPಗಳನ್ನ ನಿಮಗೇ ಗೊತ್ತಿಲ್ಲದ ಹಾಗೆ ಆ ಅಪ್ಲಿಕೇಶನ್ ಥ್ರೂ ಬೇರೆಯವ್ರಿಗೆ ರವಾನೆ ಮಾಡುತ್ತೆ. ಯಾರು ಅಪ್ಲಿಕೇಶನ್ ಅನ್ನ ಬಿಲ್ಡ್ ಮಾಡಿರ್ತಾರೋ ಅವ್ರಿಗೆ ನಿಮ್ಮ OTPಗಳನ್ನ ಕದ್ದು ಕೊಡುತ್ತೆ. ಆಮೇಲೆ ಆ OTP ತಗೊಂಡು ನಿಮ್ಮ ಬ್ಯಾಂಕಲ್ಲಿರುವಂತಹ ಅಮೌಂಟು, ನಿಮ್ಮ ಫಿನಾನ್ಷಿಯಲಿ ಅಪ್ಲಿಕೇಶನ್ ಅಲ್ಲಿರುವಂತಹ ಲೋನ್ ಕ್ರೆಡಿಟು ಎಲ್ಲಾನು ಕೂಡ ಝೀರೋ ಆಗ್ಬಿಡುತ್ತೆ. ಆಮೇಲೆ ನಮ್ಗೆ ಶಾಕ್ ಆಗುತ್ತೆ, ನಾವು ಕ್ರೈಮ್ ಅದು ಇದು ಪೊಲೀಸ್ ಕಂಪ್ಲೇಂಟ್ ಕೊಡಕ್ ಹೋಗ್ತೀವಿ, ಅಷ್ಟರಲ್ಲಿ ಅವ್ರ ದುಡ್ಡು ನುಂಗಿ ನೀರು ಕುಡ್ದಿರ್ತಾರೆ. ಆಮೇಲೆ ಅದಾಯ್ತು ಇದಾಯ್ತು ಕತೆಗಳನ್ನ ಹೇಳೋಕೆ ಶುರು ಮಾಡ್ಬಿಡ್ತೀವಿ. ಸೊ ಈ ತಪ್ಪುಗಳನ್ನ ನೀವು ಯಾವತ್ತೂ ಮಾಡಕ್ ಹೋಗ್ಬೇಡಿ, ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ. ಹಂಗಾದ್ರೆ ಆ ಅಪ್ಲಿಕೇಶನ್ ಎಲ್ಲಿದೆ, ಹೇಗಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ ವಿತ್ ಲೈವ್ ಅಲ್ಲಿ. ಓಕೆನಾ? ನೀವು ನೋಡೋಕೆ ರೆಡಿ ಇದ್ದೀರಾ ಅನ್ಕೊಳ್ತೀನಿ. ಖಂಡಿತ ಇದನ್ನ ನೀವು ನೋಡೋದಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ತರ ಆಗಿರುತ್ತೆ. ಸೊ ಅವ್ರಿಗೆ ಶೇರ್ ಮಾಡಿ, ಇನ್ಮೇಲಾದ್ರೂ ನಾವು ಅಲರ್ಟ್ ಆಗಿರೋಣ. ಸೊ ಮೊದಲಿಗೆ ನೀವು ಪಕ್ಕದ ಸ್ಕ್ರೀನಲ್ಲಿ ನೋಡ್ಬೋದು, ನನ್ನ ಮೊಬೈಲ್ ಸ್ಕ್ರೀನ್ ನಾನು ರೆಕಾರ್ಡಿಂಗ್ ಮಾಡಿ ನಿಮಗೆ ಕೊಡ್ತಿದ್ದೀನಿ. ಸೊ ನೀವು ಅದರಲ್ಲಿ ನೋಡ್ಬೋದು. ಓಕೆ, ಸೊ ನೀವು ನೋಡ್ಬೋದು ನನ್ನ ಅಪ್ಲಿಕೇಶನ್ಸ್ಗಳನ್ನು, ಎಷ್ಟೊಂದು ಅಪ್ಲಿಕೇಶನ್ಸ್ ಇದೆ ಅಂತ. ನಾನು ಇದರಲ್ಲಿ ಮೇಲೆ ಯಾವುದಾದ್ರೂ ಅಪ್ಲಿಕೇಶನನ್ನು ಸರ್ಚ್ ಮಾಡಬೇಕು ಅಂದರೆ ನಾನು ಇಲ್ಲಿ ಹೋಗ್ತೀನಿ. ಓಕೆನಾ? ಈಗ ವಾಟ್ಸಪ್ ಅಂತ ಹೊಡೆದ್ರೆ ನೋಡಿ, ವಾಟ್ಸಪ್ ಎರಡು ಓಪನ್ ಆಯಿತು. ಈಗ ನಾನು ಬೇರೆ ಯಾವುದೋ ಒಂದು ಅಪ್ಲಿಕೇಶನ್ ಹೊಡಿತೀನಿ, ಅದು ಜಿಯೋ ಸಿನಿಮಾ ಅಂತ. ಜಿಯೋ ಸಿನಿಮಾ ಬಂತು. ಜಿಯೋದಲ್ಲಿ ಎಷ್ಟು ಅಪ್ಲಿಕೇಶನ್ಸ್ ಇದೆ ಅದನ್ನು ಶೋ ಆಗ್ತಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟ್ರೂ ಕಾಲರ್ ಹೊಡಿತೀನಿ. ಟ್ರೂ ಕಾಲರ್ ತೋರಿಸ್ತಿದೆ ಅಲ್ವಾ? ಈಗ ನಾನು CSC ಅಂತ ಟೈಪ್ ಮಾಡ್ತೀನಿ. CSC ನೋಡಿ, CSC ಬಂತ. ಈ CSC no results ಅಂತ ಬರ್ತಿದೆ, ಅಂದ್ರೆ ಯಾವುದೂ ಅಪ್ಲಿಕೇಶನ್ ಇಲ್ಲ ಅಂತ ತೋರಿಸ್ತಿದೆ. ಬಟ್ ಇದು ನಾವು ಹೆಂಗ್ ಫೈಂಡ್ ಔಟ್ ಮಾಡಬೇಕು ಅನ್ನೋದನ್ನ, ಸೊ ನೆಕ್ಸ್ಟ್ ಸೆಟ್ಟಿಂಗ್ಸ್ ಅಲ್ಲಿ ಹೋಗ್ತೀನಿ ನಾನು. ಸೆಟ್ಟಿಂಗ್ಸ್ ಹೋದ್ವಿ, ಅಲ್ಲಿ ಫಸ್ಟ್ ಆಪ್ಷನ್ ಆ್ಯಪ್ಸ್ ಅಂತ ಇದೆ, ಆ್ಯಪ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿ ಆಲ್ ಅಂದ್ರೆ 237 ಆ್ಯಪ್ಸ್ ನನ್ನ ಮೊಬೈಲಲ್ಲಿದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಎಲ್ಲ ಅಪ್ಲಿಕೇಶನ್ ಹೆಸರುಗಳನ್ನ ತೋರಿಸ್ತಿದೆ. ನಾವು ಇಲ್ಲಿ ಸರ್ಚ್ ಮಾಡೋಣ ಮೇಲ್ಗಡೆ CSC. ನೋಡಿ, ನಿಮಗೆ ತೋರಿಸ್ತಿದೆಯಾ CSC group joining application ಅಂತ. ಇದನ್ನ ಜಸ್ಟ್ ಓಪನ್ ಮಾಡಿ ಹೇಳ್ತೀನಿ.
ನೋಡ್ಬೋದು ನೀವು ಇಲ್ಲಿ ನೆಕ್ಸ್ಟ್ ಪರ್ಮಿಷನ್ ಅಂತ ಇದೆ. ಈಗಾಗಲೇ ಪರ್ಮಿಷನ್ ಅಂದಿತ್ತು, ನಾನು ಅದನ್ನ ಡಿಸೇಬಲ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಅಲೌಡ್ ಒಳಗಡೆ ನೋ ಪರ್ಮಿಷನ್ ಅಲೌಡ್ ಅಂತ ಇದೆ. ಬಟ್ ನೀವೇನಾದ್ರೂ ಮಾಡ್ಕೊಂಡಿದ್ರೆ ಅಲೌಡ್ ಅಲ್ಲಿ ಈ SMS accessibility allow ಇರುತ್ತೆ. ಅಲೌ ಇತ್ತು ಅಂತಂದ್ರೆ ಅದನ್ನ don't allow ಮಾಡಿ ಅಥವಾ ಅಪ್ಲಿಕೇಶನ್ ಕಿತ್ತು ಮೊದಲು ಬಿಸಾಕಿ. ಇಲ್ಲ ಅಂತಂದ್ರೆ ನಿಮ್ಮ ಮೊಬೈಲೇ ಆಗಿದ್ರು ನಿಮಗೆ ಅದು ಸೆಕ್ಯೂರ್ ಅಲ್ಲ. ನಿಮ್ಮ ಎಲ್ಲ ಮೆಸೇಜ್ಗಳನ್ನ ಬೇರೆ ಹ್ಯಾಕರ್ಸ್ಗಳಿಗೆ ಅದು ರವಾನೆ ಮಾಡುತ್ತೆ. ಆಮೇಲೆ ಅವರು ಹೆಂಗ್ ಬೇಕಂಗೆ ಆಟ ಆಡ್ತಾರೆ. ನೀವೇನೇ ಕಂಪ್ಲೇಂಟ್ ಕೊಟ್ಟರು ವಾಪಸ್ ಅದು ದುಡ್ಡಂತೂ ಸಿಗೋದಿಲ್ಲ. ಅವ್ರಿಗೆ ಪನಿಷ್ಮೆಂಟ್ ಆಗ್ಬೋದೇನೋ, ಬಟ್ ಆ ತಪ್ಪುಗಳನ್ನು ಮಾಡಕ್ಕೆ ಹೋಗ್ಬೇಡಿ. ಸೊ ನೋಡಿ, ನಾನಿಲ್ಲಿ don't allow ಕೊಟ್ಟಿದ್ದೀನಿ. ಇವತ್ತು ಬೆಳಗ್ಗೆನೇ ಚೆಕ್ ಮಾಡ್ಕೊಂಡು ಕೊಟ್ಟಿರುವಂಥದ್ದು. ನನಗೆ ಡೌಟ್ ಇತ್ತು, ಇತ್ತೀಚಿನ ದಿನಮಾನಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಗ್ರೂಪ್ಗಳಲ್ಲಿ ಈ ಅಪ್ಲಿಕೇಶನ್ಗಳನ್ನು ಫಾರ್ವರ್ಡ್ ಮಾಡ್ತಿದ್ದಾರೆ. ಈಗಲೇ ನಿಮ್ಮ ಮೊಬೈಲಲ್ಲಿ ಹೋಗಿ, ನೀವು ಸೆಟ್ಟಿಂಗ್ಸಲ್ಲಿ ಹೋಗಿ, ಅಪ್ಲಿಕೇಶನ್ಸಲ್ಲಿ ಹೋಗಿ CSC ಅಂತ ಏನಾದರೂ ಇದ್ದರೆ ಅದನ್ನು ಅನ್ಇನ್ಸ್ಟಾಲ್ ಮಾಡಿ ಈಗಲೇ. ಇಲ್ಲಿಲ್ಲ ಅಂತಂದರೆ ನಿಮ್ಮ ಮೊಬೈಲ್ ಗೋವಿಂದ ಆಗತ್ತೆ. ಸೊ ನೋಡಿದ್ರಿ ಅಲ್ವಾ? ಸೊ ನನಗೆ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸೋದೇನಂತಂದರೆ, ಇತ್ತೀಚಿನ ದಿನಮಾನಗಳಲ್ಲಿ ಡಿಜಿಟಲ್ ಯುಗ ಅಂತ ಇದೆ. ಎಲ್ಲಾನು ನಾವು ಆನ್ಲೈನಲ್ಲೇ ಮಾಡ್ತೀವಿ, ಯಾವುದೇ ಹಾರ್ಡ್ ಕ್ಯಾಶ್ ಯೂಸ್ ಮಾಡೋದಿಲ್ಲ. ಹಾಗಾಗಿ ಮೊಬೈಲ್ ಅಂತಂದರೆ ಒಂಥರ ಬ್ಯಾಂಕ್ ಇದ್ದಂಗೆ, ಮೊಬೈಲ್ ಅಂತಂದರೆ ಒಂಥರ ಪಾಕೆಟ್ ಇದ್ದಂಗೆ. ಸೊ ಎಲ್ಲ ಹಣ ಅದರಲ್ಲಿರುತ್ತೆ. ಅದನ್ನು ನಾವು ಈ ಜನ್ರೇಷನ್ ಹೆಂಗೆ ಹೋಗ್ತಿದೆಯಲ್ಲ ಹಾಗೆ ಈ ಕಳ್ಳರ ಹಾವಳಿನೂ ಜಾಸ್ತಿ ಆಗ್ತಿದೆ. ಮೊದಲು ದುಡ್ಡಿದ್ದಾಗ ಎತ್ತಾಕೊಂಡು ಹೋಗ್ಬಿಡ್ತಿದ್ರು. ಈಗ ಮೊಬೈಲಲ್ಲಿ ಆನ್ಲೈನಲ್ಲಿ ಅಮೌಂಟ್ ಇದ್ರೂ ಕೂಡ ಆನ್ಲೈನಲ್ಲೇನೆ ಎಗರ್ಸ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆ ಯಾವತ್ತೂ ಆಸ್ಪದ ಮಾಡ್ಕೊಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ thank you very much. ಸತ್ಯ, ಸಂಸ್ಕೃತಿ, ಶೋಧನೆ ಅಂತ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪರ್ವ ನ್ಯೂಸ್.